ಕಬಾಬ್ ಅಂಗಡಿ ಮಾಲೀಕನ ಎಡವಟ್ಟು, ಆಟೋ ಭಸ್ಮ. Bengaluru ಇನಲ್ಲಿ ಹೊತ್ತಿ ಉರಿದ ಆಟೋ, 5 ಬೈಕ್ಗಳು. ವಿವೇಕನಗರದ Ejipura ದಲ್ಲಿ ವಾಹನಗಳು ಹೊತ್ತಿ ಉರಿದಿವೆ. ಕಬಾಬ್ ಅಂಗಡಿಯಲ್ಲಿ ಸಿಲಿಂಡರ್ ಅನ್ನ ಬದಲಾಯಿಸುವಾಗ ಬೆಂಕಿ ಕಾಣಿಸಿಕೊಂಡಿದೆ. ಗಾಬರಿಯಿಂದ ಸಿಲಿಂಡರ್ ಅನ್ನ ಆಚೆ ತಳ್ಳಿದ್ದಾನೆ ಅಂಗಡಿ ಮಾಲೀಕ. ಬೆಂಕಿ ಸಮೇತ ಆಟೋ ಬಳಿ ಬಂದು ಆ ಗ್ಯಾಸ್ ಸಿಲಿಂಡರ್ ಬೀಳುತ್ತೆ. ಮೊದಲು ರಸ್ತೆ ಬದಿ ನಿಲ್ಲಿಸಿದ್ದ ಆಟೋಗೆ ಬೆಂಕಿ ಹೊತ್ಕೊಳ್ಳುತ್ತೆ. ಅದಾದ ನಂತರ ಅಕ್ಕಪಕ್ಕದಲ್ಲಿದ್ದಂತಹ 5 ಬೈಕ್ಗಳಿಗೂ ಕೂಡ ಬೆಂಕಿಯ ಜ್ವಾಲೆ ವ್ಯಾಪಿಸಿದೆ. ಬೆಂಕಿಯ ಜ್ವಾಲೆಗೆ ಆಟೋ, ಬೈಕ್ ಸುಟ್ಟು ಕರಕಲಾಗಿವೆ. ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಬೆಂಕಿ ವ್ಯಾಪಿಸ್ಕೊಂಡಿದೆ ಅಂತ ಹೇಳಿ. ಆಟೋ ಮತ್ತು 5 ಬೈಕ್ಗಳು ಸಂಪೂರ್ಣವಾಗಿ ಹೊತ್ತಿ ಉರಿದಿವೆ. ವಿವೇಕನಗರದ Ejipura ದಲ್ಲಿ ಆಗಿರುವಂತಹ ಘಟನೆ ಇದು. ಸಿಲಿಂಡರ್ ಅನ್ನ ಚೇಂಜ್ ಮಾಡಬೇಕಿದ್ರೆ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ಬೆಂಕಿ ಕಾಣಿಸ್ಕೊಳ್ತಲ್ಲ ಅನ್ನೋ ಆತಂಕದಲ್ಲಿ ಕಬಾಬ್ ಅಂಗಡಿ ಮಾಲೀಕ ಏನ್ ಮಾಡ್ತಾನೆ, ಆ ಸಿಲಿಂಡರ್ ಅನ್ನ ಆಚೆ ತಳ್ತಾನೆ. ಅದು ಆಟೋ ಇದ್ದಂತಹ ಜಾಗದಲ್ಲಿ ಬಂದು ಬೀಳುತ್ತೆ, ಬೆಂಕಿನೇ ಹೊತ್ಕೊಳ್ಳುತ್ತೆ ಸಂಪೂರ್ಣವಾಗಿ.
ನಮ್ಮ ಹೆಂಡ್ತಿ ನಾನು ಒಳಗಡೆ ಊಟ ಮಾಡುವಾಗ ಏನು ವಾಸನೆ ಬರ್ತೀನಿ ಬಂದು ಆಚೆ ನೋಡಿದೆ, ಆಮೇಲೆ ಫುಲ್ ಬೆಂಕಿ ಆಗಿದ್ದು.
ಓಕೆ. ಹಾಂ
ಇವ್ರದ್ದು ಪಲ್ಸರ್ ಒಂದು ಹೋಯ್ತು ಕನ್ನಡಿ ಅವ್ರದ್ದು ಅಷ್ಟೇ ನೋಡಿದೆ.
ಹಾಂ.
ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಎಲ್ಲ ಬೆಂಕಿ ಆಫ್ ಮಾಡಿದ್ವಿ, ಗಾಡೀಲಿ ಎತ್ತಾಕಿದೆ ಅಷ್ಟೇ ನಮಗೆ.
ನೀವು ಗಾಡಿ ಎತ್ತಾಕದಾ?
ಹಾಂ, ಲಾಸ್ಟ್ ಮೂಮೆಂಟಲ್ಲಿ ಅಲ್ಲ.
ಎಷ್ಟು ಗಾಡಿ?
5 ಗಾಡಿ ಇದೆ ಸರ್, ಒಂದು ಆಟೋ, ಒಂದು KTM ಗಾಡಿ ಅಷ್ಟೇ.
ಹಾಂ ಹಾಂ ಹಾಂ. ಫಸ್ಟ್ ಹತ್ಕೊಂಡಿದ್ದು ಆಟೋಗ ಬೈಕಿಗ? ಆಟೋಗೆ.
ಆಟೋಗಿಂದ ಬೈಕ್ ಒಂದು, ಆಮೇಲೆ ಹಂಗೆ ಹಂಗೆ ಬಂತು.
ಇದು ಬಿರಿಯಾನಿ ಅಂಗಡಿ, ಇದು ಕಬಾಬ್ ಮಾರ್ತಾರೆ ಅಲ್ಲಿ ಹೊರಗಡೆ.
ಹಾಂ.
ಅಲ್ಲಿ ಆಚೆ ಕಡೆ ಸಿಲಿಂಡ್ರ್ ಇಟ್ಟಿದ್ರು. ಅದು ಏನಾಗಿದೆ, ಅದು ಲೀಕೇಜ್ ಆಗಿ ರಿವರ್ಸ್ ಬಂದು ಗಾಡಿ ಮೇಲೆ ಹೊಡೆದಿದೆ. ಆಟೋ ಇತ್ತು, ಆಟೋ ಹಂಗೆ ಫುಲ್ ಉರಿತು. ಮತ್ತೆ ಒಂದು 7 ಗಾಡಿ ಫುಲ್ ಬರ್ನು. ನಾವು ಮನೆಗೆ ಹೋಗಿ ಆಚೆ ಕಡೆ ಬಂದಾಗ ಈ ಥರ ಫುಲ್ ಉರಿದು ಮತ್ತು ಯಾವ ಜನಕ್ಕೆ ಏನಾಗಿಲ್ಲ, ಅದೊಂದು ಇದು ಒಳ್ಳೆ ಸುದ್ದಿ. ಮತ್ತು ಗಾಡಿಗಳು ಫುಲ್ ಬರ್ನ್ ಆಗಿತ್ತು,
ಓಕೆ, ಇದು ಲೈಟ್ ಕಂಬ ಎಲ್ಲ?
ಲೈಟ್ ಕಂಬ ಫುಲ್ ಉರಿತು, ಫುಲ್ ಬೆಂಕಿ ಹಂಗೆ ಅಷ್ಟು ಮೇಲೆವರೆಗೂ ಹೋಯ್ತು.
ಹಾಂ ಹಾಂ.
ಆಮೇಲೆ ಇಮಿಡಿಯೇಟು KB ಅವ್ರಿಗೆ ಫೋನ್ ಮಾಡಿ, KB ಅವ್ರಿಗೆ ಕರೆಸಿ ಕಟ್ ಮಾಡಿ, ಮತ್ತು ಇದು ಫೈರ್ ಇಂಜಿನ್ ಅವ್ರನ್ನ ಕರೆಸಿ ಅದನ್ನು ಬಂತು. ಆಮೇಲೆ ಅಷ್ಟು ಬೇಗ ಇಲ್ಲಿರೋ ಜನ ಎಲ್ಲ ನೀರು ಹಾಕಿ ಇದು ಮಾಡಿದ್ರು. ಮತ್ತೆ ಸ್ಟೇಷನಿಂದ ಎಲ್ಲ ಬಂದಿದ್ದರು, ಬಂದು ಕಂಪ್ಲೇಂಟ್ ಎಲ್ಲ ರಿಜಿಸ್ಟ್ರ್ ಮಾಡ್ಕೊಂಡು ಹೋದರು. ಇವಾಗ ಅದ್ರ ಮೇಲೆ ಇವಾಗ ನೋಡ್ಬೇಕು ಏನಾಗುತ್ತೆ ಅಂತ.
ಓಕೆ.
ಪಾಪ ಬಡವ್ರ ಗಾಡಿ ಎಲ್ಲ ನಿಂತಿತ್ತು, ಎಲ್ಲಿಂದ ಕೂಲಿ ಮಾಡ್ಕೊಂಡು ಬರ್ತಾರೆ, ನಿಲ್ಸಿದ್ರು ಏನೋ ಒಂದು ಕಬಾಬ್ ತೊಗೊಳ್ಳೋಣ ಏನೋ ತೊಗೊಳ್ಳೋಣ ಅಂತ. ಅದು ನೋಡಿ ಅದು ಹಂಗಾಯ್ತು. ಮತ್ತು ಇನ್ನೊಬ್ರು ಬೇಕ್ರಿಗೆ ಬಂದಿದ್ದ, KTM ಹೊಸ ಗಾಡಿ ತೊಗೊಂಡು ಇನ್ನೂ ಒಂದು ಎರಡು ತಿಂಗಳಾಗಿಲ್ಲ, ಅದನ್ನು ಬರ್ನಾಗಿತ್ತು.
ಹಾಂ ಹಾಂ.
ಅವನು ಕಣ್ಣಲ್ಲಿ ನೀರು ಇಟ್ಕೊಂಡಿದ್ದಾನೆ. ಏನು ಮಾಡೋದು ಇವಾಗ? ಇವಾಗ ಇವ್ರು ಏನು
ಈ ಕುರಿತು ನಮ್ಮ ಪ್ರತಿನಿಧಿ ರಾಜಪ್ಪ ಕೊಟ್ಟಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ನಿನ್ನೆ ರಾತ್ರಿ ವಿವೇಕನಗರದ Ejipura ಮುಖ್ಯ ರಸ್ತೆಯಲ್ಲಿ ಅಗ್ನಿ ಅವಘಡ ಸಂಭವಿಸಿರುವಂಥದ್ದು. ಕಬಾಬ್ ಅಂಗಡಿ ಮಾಲೀಕನ ಎಡವಟ್ಟಿನಿಂದಾಗಿ ಒಂದು ಆಟೋ, 5 ಬೈಕ್ ಸಂಪೂರ್ಣವಾಗಿ ಸುಟ್ಟು ಕರಕಲಾದರೆ ಮತ್ತೊಂದು ರಾಯಲ್ ಎನ್ಫೀಲ್ಡ್ ಬೈಕಿಗೆ ಸ್ವಲ್ಪ ಒಂದು ಸುಟ್ಟಿರುವಂತೆ ಆಗಿರುವಂಥದ್ದು. ಸದ್ಯಕ್ಕೆ ಗಮನಿಸಬಹುದು ಆಟೋನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ. ಅಂದ್ರೆ ಘಟನೆ ಹೇಗಾಯ್ತು ಅನ್ನುವಂಥದ್ದನ್ನ ನೋಡೋದಾದ್ರೆ, ಅಲ್ಲೇ ಇದ್ದಂತಹ ಒಂದು ಬಿರಿಯಾನಿ ಅಂಗಡಿಯಲ್ಲಿ ಕಬಾಬ್ ಮಾಡ್ತಿರುವಂತಹ ಸಂದರ್ಭದಲ್ಲಿ ಗ್ಯಾಸನ್ನು ಚೇಂಜ್ ಮಾಡುವಂತಹ ವೇಳೆಯಲ್ಲಿ ಗ್ಯಾಸ್ಗೆ ಬೆಂಕಿ ಹೊತ್ಕೊಂಡಿದ್ದ. ತಕ್ಷಣಕ್ಕೆ ಅಂಗಡಿ ಮಾಲೀಕ ಗ್ಯಾಸನ್ನ ಅಂಗಡಿಯಿಂದ ಫುಟ್ಪಾತ್ ಮೇಲೆ ತಳ್ಳಿದ್ದಾನೆ. ಈ ಸಂದರ್ಭದಲ್ಲಿ ಅಲ್ಲೇ ಇದ್ದಂತಹ ಆಟೋಗೆ ಮೊದಲು ಬೆಂಕಿ ಹೊತ್ಕೊಂಡಿರುವಂಥದ್ದು. ಆಟೋಗೆ ಬೆಂಕಿ ಹೊತ್ತಿಕೊಂಡ ತಕ್ಷಣದಲ್ಲಿ ಸಂಪೂರ್ಣವಾಗಿ ಆಟೋ ಸುಟ್ಟು ಕರಕಲಾಗಿದೆ. ಅದ್ರ ಜೊತೆಗೆ ಆಟೋ ಪಕ್ಕದಲ್ಲೇ ನಿಂತಿದ್ದಂತಹ ಬೈಕ್ಗಳಿಗೂ ಕೂಡ ಸಾಕಷ್ಟು ಹಾನಿಯಾಗಿರುವಂಥದ್ದು. ಅದನ್ನು ಕೂಡ ನೀವೀಗ ಗಮನಿಸಬಹುದು. ಬೈಕ್ಗಳು ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಬಿದ್ದಿರುವಂಥದ್ದು. ಎಲ್ಲವನ್ನ ಕೂಡ ಈಗಾಗಲೇ ವಿವೇಕನಗರ ಪೊಲೀಸ್ ಠಾಣೆಗೆ ತಂದು ಸದ್ಯಕ್ಕೆ ಇಲ್ಲಿ ಇರಿಸಲಾಗಿರುವಂಥದ್ದು. ಅಂದ್ರೆ ಅಲ್ಲಿರುವಂತಹ ಸ್ಥಳೀಯರು ಬೈಕನ್ನ ಬೆಂಕಿಯನ್ನು ನಂದಿಸುವಂತಹ ಸಾಕಷ್ಟು ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದ್ರೆ ಅದ್ಯಾವುದು ಕೂಡ ಸಾಧ್ಯ ಆಗಿಲ್ಲ. ಯಾಕಂತಂದ್ರೆ ಬೆಂಕಿಯ ಆ ಒಂದು ಕೆನಾಲಿಗೆ ಅಷ್ಟರ ಮಟ್ಟಿಗೆ ಚಾಚ್ಕೊಂಡಿತ್ತು. ಹಾಗಾಗಿ ಯಾವುದು ಒಂದು ಹೆಲ್ಪ್ಲೆಸ್ ಆದಂತಹ ಒಂದು ಪರಿಸ್ಥಿತಿಯಲ್ಲಿ ಅಲ್ಲಿರುವಂತಹ ಜನರು ಇದ್ರು. ತಕ್ಷಣಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳನ್ನ ಕೂಡ ಗಳಿಗೆ ಮಾಹಿತಿಯನ್ನು ಕೂಡ ರವಾನೆ ಮಾಡಲಾಗಿತ್ತು. ಸ್ಥಳಕ್ಕೆ ಬಂದಂತಹ ಅಗ್ನಿಶಾಮಕ ಸಿಬ್ಬಂದಿಗಳು ಬೆಂಕಿಯನ್ನು ಸಂಪೂರ್ಣವಾಗಿ ನಂದಿಸಿರುವಂಥದ್ದು. ಘಟನೆಯಲ್ಲಿ ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಒಂದು ಆಟೋ, 5 ಬೈಕ್ ಸಂಪೂರ್ಣವಾಗಿ ಸುಟ್ಟು ಹೋಗಿದ್ರೆ ಮತ್ತೊಂದು ರಾಯಲ್ ಎನ್ಫೀಲ್ಡ್ ಬೈಕ್ ಅರ್ಧ ಭಾಗಶಃ ಸುಟ್ಟು ಹೋಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಬಸವರಾಜ್ ಜೊತೆ ರಾಜಪ್ಪ ನಾಯಕ್, TV9 Bengaluru.